ಪ್ರಶ್ನೆ ಒಂದು, ಕರ್ನಾಟಕದ ರಾಜಧಾನಿ ಯಾವುದು? ಉತ್ತರ, ಕರ್ನಾಟಕದ ರಾಜಧಾನಿ ಬೆಂಗಳೂರು. ಪ್ರಶ್ನೆ ಎರಡು, ಮಹಾರಾಷ್ಟ್ರದ ರಾಜಧಾನಿ ಯಾವುದು? ಉತ್ತರ, ಮಹಾರಾಷ್ಟ್ರದ ರಾಜಧಾನಿ ಮುಂಬೈ. ಪ್ರಶ್ನೆ ಮೂರು, ರಾಜಸ್ಥಾನದ ರಾಜಧಾನಿ ಯಾವುದು? ಉತ್ತರ, ರಾಜಸ್ಥಾನದ ರಾಜಧಾನಿ ಜೈಪುರ. ಪ್ರಶ್ನೆ ನಾಲ್ಕು, ಪಶ್ಚಿಮ ಬಂಗಾಳದ ರಾಜಧಾನಿ ಯಾವುದು? ಉತ್ತರ, ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ. ಪ್ರಶ್ನೆ ಐದು, ತಮಿಳುನಾಡಿನ ರಾಜಧಾನಿ ಯಾವುದು? ಉತ್ತರ, ತಮಿಳುನಾಡಿನ ರಾಜಧಾನಿ ಚೆನ್ನೈ. ಪ್ರಶ್ನೆ ಆರು, ಉತ್ತರ ಪ್ರದೇಶದ ರಾಜಧಾನಿ ಯಾವುದು? ಉತ್ತರ, ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಪ್ರಶ್ನೆ ಏಳು, ಕೇರಳದ ರಾಜಧಾನಿ ಯಾವುದು? ಉತ್ತರ, ಕೇರಳದ ರಾಜಧಾನಿ ತಿರುವನಂತಪುರಂ. ಪ್ರಶ್ನೆ ಎಂಟು, ಗುಜರಾತ್ನ ರಾಜಧಾನಿ ಯಾವುದು? ಉತ್ತರ, ಗುಜರಾತ್ನ ರಾಜಧಾನಿ ಗಾಂಧಿನಗರ. ಪ್ರಶ್ನೆ ಒಂಬತ್ತು, ಆಂಧ್ರಪ್ರದೇಶದ ರಾಜಧಾನಿ ಯಾವುದು? ಉತ್ತರ, ಆಂಧ್ರಪ್ರದೇಶದ ರಾಜಧಾನಿ ಅಮರಾವತಿ, ಕಾರ್ಯಕಾರಿ ರಾಜಧಾನಿ. ಪ್ರಶ್ನೆ ಹತ್ತು, ತೆಲಂಗಾಣದ ರಾಜಧಾನಿ ಯಾವುದು? ಉತ್ತರ, ತೆಲಂಗಾಣದ ರಾಜಧಾನಿ ಹೈದರಾಬಾದ್. ಕನ್ನಡ ರಸಪ್ರಶ್ನೆಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ.